ನೂರ ಎಂಬತ್ತೇಳು ಕೋಟಿ ಲೂಟಿ ಹೊಡೆದ್ಬಿಟ್ರು, ನೂರ ಎಂಬತ್ತು ಕೋಟಿ ಹೊಡೆದ್ಬಿಟ್ರು ಅಂತ ಹೇಳ್ತಾರೆ. ನೂರ ಎಂಬತ್ತೇಳು ಕೋಟಿ ಅಲ್ಲ, ಎಂಬತ್ತೊಂಬತ್ತು ಕೋಟಿ ಅರವತ್ತೆರಡು ಲಕ್ಷ. ನೂರ ಎಂಬತ್ತೇಳು ಕೋಟಿ ಎಂ ಜಿ ರೋಡ್ ಬ್ಯಾಂಕಿಗೆ ಹೋಗಿ ಜಮಾ ಆಗಿದೆ ಅಷ್ಟೇನೆ. ಹೇಳ್ರಿ, ಏ ಏ ಕೂತ್ಕೊಳ್ರಿ,
ಅದ್ ಲೂಟಿ ಹೊಡೆದಿರೋದು ಒಪ್ಕೊಂಡಾಯ್ತು ಇಲ್ಲಿ. ಲೂಟಿ ಹೊಡೆದ್ರೆ ಒಪ್ಕೊಂಡಾಯ್ತು. ಏಯ್, ಮುಖ್ಯಮಂತ್ರಿ ಮಾತಾಡಿದ್ರೆ ಕೂತ್ಕೊಳ್ರಿ.
ಕೂತ್ಕೊಳ್ರಿ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಏ ಕೂತ್ಕೊಳ್ಳಪ್ಪ, ನನಗೆ ನೋಡಿದ್ದೀನಿ, ಇಂಥವೆಲ್ಲ ಬಹಳ ನೋಡಿದ್ದೀನಿ, ಕೂತ್ಕೊಳ್ರಿ.
ನಿಮ್ ವಿರೋಧ ಪಕ್ಷ ನಾಯಕರು ಮಾತಾಡೋದು ಮಾತಾಡಿದ್ರೆ ನೀವು. ಅಲ್ಲ ರೇ, ವಿರೋಧ ಪಕ್ಷ ನಾಯಕರು
ಮಾನ್ಯ ಅಧ್ಯಕ್ಷರೇ, ತಪ್ಪು ತಪ್ಪು ಮಾಹಿತಿ ರೆಕಾರ್ಡ್ಗೆ ಹೋಗ್ಬಾರ್ದು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ.
ಹೇಳೋವರೆಗೆ ಬಿಡ್ರಿ. ಏ ಹೇಳೋವರೆಗೆ ಬಿಡ್ರಿ, ಹೇಳಿ. ರೇ ಹೇಳಿ ಬಿಡ್ರಿ ಅಧ್ಯಕ್ಷರೇ.
ಏ ಅದ್ ನೀ ಮಾತಾಡಪ್ಪ, ಆಮೇಲೆ ಆಮೇಲೆ ಮಾತಾಡ್ರಿ, ಆಮೇಲೆ ಮಾತಾಡಿ ಪ್ಲೀಸ್,
ಅಧ್ಯಕ್ಷ ಹೇಳಕ್ ಹೇಳ, ಕುತ್ಕೊಳ್ಳಿ ಕೇಳೋರ್ನ. ಅಧ್ಯಕ್ಷ ಕುತ್ಕೊಳ್ಳಿ ಕೇಳೋರ್ನ.
ಆಮೇಲೆ
ಹೇಳಿ ಬಿಡ್ರಿ. ಏ ಹೇಳಕ್ ಬಿಡ್ರಿ.
ಕೂತ್ಕೊಳ್ಳಿ.
ರೇ ಹೇಳಕ್ ಬಿಡ್ರಿ.
ಯಾವನ್ ದರೋಡೆ ಮಾಡ್ಯಾನ ಅವನು ಸೆಂಟ್ರಲ್ ಜೈಲಿಗೆ ಕಳ್ಸನ್ ಬಿಡು.
ನೋಡ್ರಿ, ನಿಮ್
ನಾನು I am not
ಯಾಕೆ
ನಾಯಕರು ಇಲ್ದಾಗಿದ್ದಾರೆ, ಹೇಳಕ್
defending,
ಒದ್ದಾಡ್ತೀರಾ?
ಬಿಡಿ, ಹೇಳಿ
ಯಾವ ನೋಡ್ದ ನಾವು ಕಳ್ಸನ್ ಬಿಡು,
I am not defending,
ಬಿಡಿ.
ಹೋತಾನೆ.
I am not defending any person, I am not defending I mean any facts. ಏ ಕೂತ್ಕೊಳ್ರಿ, ಕೂತ್ಕೊಳ್ರಿ.
ರೇ ಅವರೇ ಈಲ್ಡಾಗಿದ್ದಾರೆ, ಏನಾದ್ರು ಮಾತಾಡ್ತೀರಿ?
ಏ ಯಾರ್ರಿ ಇವನು?
ಪಕ್ಷ ನಾಯಕರು ಮಾತಾಡೋಂಗ್ ಮಾತಾಡಿದ್ರ, ಮುಖ್ಯಮಂತ್ರಿ ಮಾತಾಡ್ತಾರೆ, ಕೂತ್ಕೊಳ್ಳಿ.
ಕುತ್ಕೊಳ್ರಿ. ನಿಮ್ಮ ನಾಯಕರು ಈಲ್ಡಾಗಿದ್ದಾರೆ, ನಿಮ್ಮ ನಾಯಕರು ಈಲ್ಡಾಗಿದ್ದಾರೆ, ಮಾತಾಡ್ಲಿ ಬಿಡಿ.
ಏ ಎಂಬತ್ತೊಂಬತ್ತು ಕೋಟಿ ಅಲ್ವೇನ್ರಿ ಮಿಸ್ಅಪ್ರೋಪ್ರಿಯೇಷನ್ ಆಗಿರೋದು?
ಚೆಕ್ಕಲ್ಲಿ ದುಡ್ಡು ತಗೊಂಡಿರೋ ಕೇಸ್,
ಓ, ನೀವು ಸತ್ಯ ಹರಿಶ್ಚಂದ್ರ ನೀವು.
ಆಮೇಲೆ ಮಾನ್ಯ ಅಧ್ಯಕ್ಷರೇ, ಏ ಆಯ್ತಪ್ಪ,
ಚೆಕ್ಕಲ್ಲಿ ದುಡ್ಡು ತಗೊಂಡಿರೋ ಫಸ್ಟ್ ಪ್ರಕರಣ ಕರ್ನಾಟಕದಲ್ಲಿ.
ನಾವು ಏನ್ ಮಾತಾಡಬಾರ್ದು ಅಂತ ಇದೆಯಾ ಇವ್ರದ್ದು? I can't understand. You are in parliamentary democracy, parliament system of government. ನೀವು ಹೇಳ್ತಾ ಇದ್ದೀರಿ, ಕೇಳ್ತಾ ಇದ್ದೀವಿ, ಅದಕ್ಕೆ ಸರಿಯಾದ ಉತ್ತರ ಕೊಡುವಾಗ ಉತ್ತರ ಎಲ್ಲ ಪೂರ್ಣ ಕೊಡೋಣ, ಬಟ್ ರಾಂಗ್ ಮೆಸೇಜ್ ಹೋಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀನಿ.